ನಾವು ಇವಾಗ ಆನೆಗುಡ್ಡೆ ಶ್ರೀ ವಿನಾಯಕ ದೇವಸ್ಥಾನ ಕುಂಬಾಶಿಗೆ ಹೋಗ್ತಾ ಇದ್ದೀವಿ. ದಾರಿಯುದ್ದಕ್ಕೂ ಇಲ್ಲಿ ಹಣ್ಣುಕಾಯಿ ಅಂಗಡಿಗಳು ಇವೆ. ಇದು ದೇವಸ್ಥಾನದ ಮುಂಭಾಗ ನೋಡಿ, ಹೀಗಿದೆ ದೇವಸ್ಥಾನದ ಮುಂಭಾಗ. ಇಲ್ಲೊಂದು ಅರಳಿಕಟ್ಟೆ ಕೂಡ ಇದೆ. ಅರಳಿಕಟ್ಟೆಗೆ ನಮಸ್ಕರಿಸಿ ನಾವು ಮುಂದೆ ಹೋಗ್ತಾ ಇದ್ದೀವಿ ದರ್ಶನ ಮಾಡೋಕ್ಕಂತ. ಆನೆಗುಡ್ಡೆಯಲ್ಲಿ ಊಟ ಮಾಡಬೇಕು ಅಂತ ನಾವೆಲ್ಲ ಅಂದ್ಕೊಂಡು ಬಂದಿದ್ವಿ. ಆದರೆ ಅವತ್ತು ಏಕಾದಶಿ ಆದ ಕಾರಣ ಪ್ರಸಾದ ಭೋಜನ ಇರಲಿಲ್ಲ. ಪ್ರತಿ ಏಕಾದಶಿ ದಿನ ಆನೆಗುಡ್ಡೆ ದೇವಸ್ಥಾನದಲ್ಲಿ ಪ್ರಸಾದ ಭೋಜನ ಇರೋದಿಲ್ಲ ಅಂತ ನಮಗೆ ಅವತ್ತು ಗೊತ್ತಾಯಿತು. ಇಲ್ಲಿ ನೋಡಿ, ನಮ್ಮ ಮನೆಯವರು ದರ್ಶನ ಮುಗಿಸ್ಕೊಂಡು ವಾಪಸ್ ಬರ್ತಾ ಇದ್ದಾರೆ. ಇಲ್ಲಿ ಸೇವಾ ವಿವರಗಳನ್ನೆಲ್ಲ ಹಾಕಿದ್ದಾರೆ. ಹಾಗೆ ಆನೆಗುಡ್ಡೆಯಿಂದ ರಸ್ತೆ ನಕ್ಷೆ ಕೂಡ ಇದೆ. ಸುತ್ತಮುತ್ತಲು ಯಾವ್ಯಾವ ಪ್ರವಾಸಿ ತಾಣಗಳಿವೆ, ಯಾವ್ಯಾವ ಕ್ಷೇತ್ರಗಳಿವೆ ಅಂತ ಎಲ್ಲ ಮಾಹಿತಿ ಕೂಡ ಲಭ್ಯವಿದೆ. ಅದನ್ನು ಮುಗಿಸ್ಕೊಂಡು ನಾವು ಉಡುಪಿ ಕೃಷ್ಣ ಮಠಕ್ಕೆ ಬಂದಿದ್ದೀವಿ. ನೋಡಿ, ಇದು ಕೃಷ್ಣ ಮಠದ ಮುಂಭಾಗ. ಕೃಷ್ಣ ಮಠಕ್ಕೂ ಕೂಡ ಹೋಗ್ತಾ ಇದ್ದೀವಿ ನಾವು. ಇದು ಕೃಷ್ಣ ಮಠದ ಮುಂಭಾಗ. ಮಠದ ಒಳಗಡೆ ಕೃಷ್ಣ ದರ್ಶನಕ್ಕೆ ದಾರಿ ಅಂತ ಇದೆ. ಸುಮಾರು ದೂರ ನಡ್ಕೊಂಡು ಹೋಗಬೇಕಾಗತ್ತೆ. ನಾವು ಹೋಗೋವಾಗ ಇಲ್ಲಿ ಭಗವದ್ಗೀತಾ ಪಠಣ ಕೂಡ ನಡೀತಾ ಇತ್ತು. ಅದೆಲ್ಲವನ್ನು ಕೇಳಿಕೊಂಡು ಮುಂದೆ ಮುಂದೆ ಹೋಗ್ತಾ ಇದ್ದೀವಿ. ಇಲ್ಲೆಲ್ಲ ಕಡೆ ಕೃಷ್ಣ ದರ್ಶನಕ್ಕೆ ದಾರಿ ಅಂತ ನಾಮಫಲಕಗಳಿವೆ. ಅದರ ಅನುಸಾರವಾಗಿ ನಾವು ಈಸಿಯಾಗಿ ಒಳಗಡೆ ಹೋಗ್ಬೋದು. ಸುತ್ತಮುತ್ತ ಬಹಳಷ್ಟು ಅಂಗಡಿ ಮುಂಗಟ್ಟುಗಳು ಕೂಡ ಇದೆ. ಇಲ್ಲಿ ಒಂದು ಸುಂದರವಾದ ಪುಷ್ಕರಣಿ ಕೂಡ ಇದೆ. ಅದರ ನೀರು ಹಚ್ಚ ಹಸಿರಾಗಿದೆ. ಇದೊಂದು ಮರದ ರಥ. ಇದು ಮಾಧ್ವ ಮಂಟಪ ಅಂತ, ಮಧ್ವಾಚಾರ್ಯರ ಮಂಟಪ. ಕೃಷ್ಣನ ದರ್ಶನ ಮಾಡಿಕೊಂಡು ನಾವು ಹಸಿವೆ ಆಗ್ತಾ ಇತ್ತು, ಗೋಳಿ ಬಜೆ ತಿನ್ನಕ್ಕಂತ ಬಂದಿದ್ದೀವಿ. ನೋಡಿ, ಗೋಳಿ ಬಜೆ ತಿನ್ಕೊಂಡು ಮತ್ತೆ ಪ್ರಯಾಣನ ಮುಂದುವರಿಸ್ತಾ ಇದ್ದೀವಿ. ಈಗ ನಾವು ಬಂದಿರೋದು ಮಲ್ಪೆ ಬೀಚ್ಗೆ. ಸಾಯಂಕಾಲ ಆಗಿತ್ತು ಆಲ್ಮೋಸ್ಟು, ಬಿಸಿಲೆಲ್ಲ ಕಡಿಮೆ ಆಗಿತ್ತು. ಬಿಸಿಲು ಕಡಿಮೆ ಆಗಲಿ ಅಂತಲೇ ನಾವೆಲ್ಲ ಕಾಯ್ತಾ ಇದ್ವಿ. ಬಿಸಿಲಿದ್ರೆ ಬೀಚಲ್ಲಿ ಆಟ ಆಡೋಕ್ಕಾಗಲ್ಲ ಅಂತ. ನೋಡಿ, ಬೀಚ್ ವ್ಯೂ ಈ ಥರ ಇದೆ. ನಾವೆಲ್ಲರೂ ಬೀಚಲ್ಲಿ ತುಂಬಾ ಎಂಜಾಯ್ ಮಾಡಿದ್ವಿ. ನನ್ನ ಮಗಳಂತೂ ಬೀಚ್ ಅಂದರೆ ತುಂಬಾ ಇಷ್ಟಪಡ್ತಾಳೆ.
ಕುದುರೆ ರೈಡ್ ಮಾಡೋರ್ಗಾಗಿ ಕುದುರೆ ಕೂಡ ಇದೆ ಇಲ್ಲಿ. ಅಲ್ಲಿ ದೂರದಲ್ಲಿ ಕಾಣ್ತಾ ಇರೋದು ದೊಡ್ಡ ಬೋಟು. ಇಲ್ಲಿ ಒಂದು ಚಿಕ್ಕ ಬೋಟ್ ಕೂಡ ಇದೆ. ಅಲ್ಲಿ ನೋಡಿ, ಸೇತುವೆ ತೊಕ್ಕು ಹಾಕಿಟ್ಟಿದ್ದಾರೆ. ಅದ್ರ ಮೂಲಕ ಸುಮಾರಷ್ಟು ದೂರ ಹೋಗ್ಬಹುದು ಬೀಚಲ್ಲೇನೆ. ನೋಡಿ, ನೀರಲ್ಲಿ ತುಂಬಾ ದೂರ ಹೋಗ್ಬಹುದು. ನೋಡಿ, ಇಲ್ಲಿ ಬೋಟ್ ರೈಡಿಂಗ್ ನಡೀತಾ ಇದೆ.
ಇಲ್ಲೆಲ್ಲ ಪೂರ್ತಿಯಾಗಿ ಗಾಳಿಪಟಗಳಿವೆ ನೋಡಿ. ಒಂಟೆ ರೈಡ್ ಮಾಡೋರ್ಗೆ ಒಂಟೆ ಕೂಡ ಇದೆ. ಕುದುರೆ ರೈಡು, ಒಂಟೆ ರೈಡು ಯಾವ್ದು ಬೇಕಾದ್ರೂ ನೀವು ಬೀಚಲ್ಲಿ ಮಾಡ್ಬೋದು. ಸಾಮಾನ್ಯವಾಗಿ ಇಲ್ಲಿ ಎಲ್ಲರ ಕೈಯಲ್ಲೂ ಗಾಳಿಪಟ ಕಾಣಿಸ್ತಾ ಇದೆ ನೋಡಿ. ಎಲ್ಲರ ಕೈಯಲ್ಲೂ ಗಾಳಿಪಟ ಕಾಣಿಸ್ತಾ ಇದೆ. ಇದು ಬೀಚ್ನ ವಿಹಂಗಮ ನೋಟ. ಇನ್ನೇನು ಸೂರ್ಯಾಸ್ತದ ಸಮಯ ಹತ್ರ ಬರ್ತಾ ಇದೆ. ಅಲ್ಲಲ್ಲಿ ಈ ತರ ಚಿಕ್ಕ ಹಟ್ಟು ತರ ಮಾಡಿಟ್ಟಿದ್ದಾರೆ, ಬಿಸಿಲಾದ್ರೆ ವಿಶ್ರಮಿಸ್ಕೊಳ್ಳೋಕೆ ಅಂತ.
ಮಲ್ಪೆ ಬೀಚ್ ಮುಗಿಸ್ಕೊಂಡು ಮಾರನೇ ದಿನ ನಾವು ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದು ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನದ ಒಳಾಂಗಣ ನೋಟ. ಇನ್ನೂ ಒಳಗಡೆ ಗರ್ಭಗುಡಿ ಹತ್ರ ಎಲ್ಲ ಫೋಟೋಗ್ರಫಿ ಅಲೌ ಇರೋದಿಲ್ಲ, ಹಾಗಾಗಿ ನಾವು ಹೊರಗಡೆ ಅಷ್ಟೇ ಮಾಡ್ಕೊಂಡಿದ್ದೀನಿ. ನೋಡಿ, ಸುತ್ತಲೂ ಹೀಗೆ ವ್ಯೂ ಇದೆ. ಇದು ದೇವಸ್ಥಾನದ ಒಳಗಡೆ ಇರುವಂತಹ ದ್ವೀಪಸ್ತಂಭ, ದೀಪಸ್ತಂಭ. ಇದು ಪೂರ್ತಿ ತಾಯಿ ಮೂಕಾಂಬಿಕೆಯ ದೇವಸ್ಥಾನದ ಸುತ್ತಲಿನ ಚಿತ್ರಣ. ಅವತ್ತು ತುಂಬಾ ಕ್ಯೂ ಇತ್ತು, ಸಿಕ್ಕಾಪಟ್ಟೆ ರಶ್ ಇತ್ತು, ಭಾನುವಾರ ಬೇರೆ ಆಗಿತ್ತು. ಈಗ ಗರ್ಭಗುಡಿ ಒಳಗಡೆ ಬರೋಣ. ಅಂಗಿ ಬೆಳಗಿ ಲಕ್ಷ್ಮೀ
ಅಂಗಿ ಬನಿಯನ್ ಫೋಟೋ ಟೋಪಿಯನ್ನು ತೆಗೆದು ಸರತಿ ಸಾಲಿನಲ್ಲಿ ದೇವಿಯ ದರ್ಶನಕ್ಕೆ ತಯಾರಾಗಿ ನಿಲ್ಲಬೇಕಾಗಿ ಭಕ್ತರಲ್ಲಿ ವಿನಂತಿ.
ಇದು ಕೊಲ್ಲೂರಿನ ಚಿನ್ನದ ರಥ, ಗೋಲ್ಡ್ ಚಾರಿಯಟ್, ಗ್ಲಾಸ್ ಒಳಗಡೆ ಇಟ್ಟಿದ್ದಾರೆ.
ನೋಡಿ, ತುಂಬ ಕ್ಯೂ ಇತ್ತು. ಜಾಸ್ತಿ.
ಕ್ಯೂ ಇತ್ತು ಅಂದರೆ ನೇರ ದರ್ಶನ ಕಷ್ಟ ಇದೆ, ಹಾಗಾಗಿ
ಇಲ್ಲಿ ಮಧ್ಯಾಹ್ನದ ಪೂಜೆ ದೇವಿ ಸನ್ನಿಧಿಯಲ್ಲಿ ಪೂಜೆ ಪೂಜೆಯನ್ನು ತಗೊಳ್ಳಿಕ್ಕೆ ಅಲ್ಲಿ ಭಕ್ತ ಜನರಿಗೆ.
ನಾವು ದರ್ಶನಕ್ಕಂತ ನಿಂತಿರುವಾಗಲೇ ಇಲ್ಲಿ ದೇವಿಯ ಉತ್ಸವ ಮೂರ್ತಿಯನ್ನು ತಗೊಂಡು ಬಂದರು. ಅದನ್ನೆಲ್ಲ ಭಕ್ತಿ ಪರವಶವಾಗಿ ಎಲ್ಲರೂ ಎಲ್ಲ ಭಕ್ತಾದಿಗಳು ನೋಡ್ತಾ ಇದ್ದಾರೆ. ನಾವು ಕೂಡ ದೇವಿಯನ್ನು ಕಣ್ ತುಂಬಿಕೊಂಡ್ವಿ.
ಹಾಗೆ ಇಲ್ಲಿ ನಾನು ನನ್ನ ತಂಗಿ ಇಬ್ಬರು ತುಪ್ಪದ ದೀಪವನ್ನು ದೇವಿಗೆ ಬೆಳಗ್ತಾ ಇದ್ದೀವಿ. ತುಪ್ಪದ ದೀಪವನ್ನು ತಗೊಂಡು ದೇವಿಗೆ ಬೆಳಗುವ ಅವಕಾಶವಿರುತ್ತೆ. ಅದೇ ಸಮಯಕ್ಕೆ ದೇವಿಯ ಪಲ್ಲಕ್ಕಿ ಕೂಡ ಬಂದಿತ್ತು. ಅದನ್ನು ನೋಡಿ ನಾವೆಲ್ಲರೂ ಕೃತಾರ್ಥರಾದ್ವಿ. ನಾವು ಒಳಗಡೆ ಹೋಗಿ ದೇವರಿಗೆ ಆರತಿ ಬೆಳಗುವ ಅವಕಾಶ ಇರೋದಿಲ್ಲ, ಆದರೆ ಹೊರಗಡೆಯಿಂದನೇ ಈ ಥರ ತುಪ್ಪದ ದೀಪವನ್ನು ಬೆಳಗ್ಬೋದು. ಆ ಅವಕಾಶ ಮಾತ್ರ ಭಕ್ತಾದಿಗಳಿಗೆ, ಎಲ್ಲ ಭಕ್ತಾದಿಗಳಿಗೂ ಇರುತ್ತೆ. ದೇವಿಗೆ ತುಪ್ಪದ ದೀಪವನ್ನು ಬೆಳಗಿ ನಾವು ನಮ್ಮ ಮನದ ಇಷ್ಟಾರ್ಥವನ್ನು ಕೇಳಿಕೊಳ್ಬೋದು. ಹಾಗೆ ದೇವಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಬೋದು. ನೋಡಿ, ಇವೆಲ್ಲ ಭಕ್ತರು ಹಚ್ಚಿದಂತಹ ತುಪ್ಪದ ದೀಪಗಳು. ಇಲ್ಲಿ ಭಕ್ತಾದಿಗಳು ದೇವಿಗೆ ಅರ್ಪಿಸಿದ ಸೀರೆಗಳು ಪ್ರಸಾದ ರೂಪದಲ್ಲಿ ದೊರೆಯುತ್ತವೆ. ಅದಕ್ಕೆ ಇಂತಿಷ್ಟು ಬೆಲೆ ಅಂತ ನಿಗದಿ ಮಾಡಿರ್ತಾರೆ. ಆ ಬೆಲೆಯನ್ನು ಕೊಟ್ಟು ನಾವು ದೇವಿಗೆ ಬ ಅರ್ಪಿಸಿದಂತಹ ಸೀರೆಯನ್ನು ಕೂಡ ಖರೀದಿಸಬಹುದು. ನೋಡಿ, ಈ ಥರದಷ್ಟು ಸೀರೆಗಳಿವೆ. ಯಾವುದನ್ನು ಬೇಕಾದರೂ ಭಕ್ತಾದಿಗಳು ಆ ಅದಕ್ಕೆ ತಕ್ಕನಾದ ಬೆಲೆಯನ್ನು ಕೊಟ್ಟು ಬರೆದಿರ್ತಾರೆ, ಮೆನ್ಷನ್ ಮಾಡಿರ್ತಾರೆ, ಬೆಲೆಯನ್ನು ಕೊಟ್ಟು ಖರೀದಿಸ್ಬೋದು.